ನಾನು Parmeshwar ಅಂಕಲ್ಗೆ, ಕನಿಕಾ ಆಂಟಿಗೆ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ ನನ್ನ ಈ ಕಾರ್ಯಕ್ರಮಕ್ಕೆ ಕರೆದಿದ್ದಕ್ಕೆ. ಹಾಗೆ ನಾನು ಇಲ್ಲಿ ಬಂದಮೇಲೆ ನಂಗೆ ಅನ್ನಿಸ್ತು, ತುಂಬ ಅದ್ಭುತವಾಗಿ ನೀವೆಲ್ಲರೂ ಆರ್ಗನೈಸ್ ಮಾಡಿದ್ದೀರಾ. ಸೊ ಎಲ್ಲ ಆಫೀಸರ್ಸ್ಗೆ, ಅಧಿಕಾರಿಗಳಿಗೆ ನನ್ನ ಅಭಿನಂದನೆಗಳು. ಆ್ಯಂಡ್ ನಾನೇನು ಬೇಡ್ಕೊತೀನಿ ಅಂದರೆ, ಆ ದೇವರು ನಿಮ್ಮೆಲ್ರಿಗೂ ಆರೋಗ್ಯ, ಆಯಸ್ಸು, ಐಶ್ವರ್ಯ, ಹಾಗೆ ನಿಮ್ಮ ಮನಸ್ಸು, ನಿಮ್ಮ ಹೃದಯ ಯಾವಾಗಲೂ ಪ್ರೀತಿ ತುಂಬಿರಲಿ ಅಂತ ನಾನು ಕಾಯ್ ಕೇಳ್ಕೊತೀನಿ.
ಸೊ ಮೇಡಮ್, ನಿಮ್ಮ ದಸರಾ ಹೇಗಿರ್ತಾ ಇತ್ತು?
ತುಂಬ ಸಿಂಪಲ್.
ಮೆಲ್ಕ್ ಹಾಕೋದಾದ್ರೆ ಯಾವ್ದಾದ್ರು ಒಂದು ಇನ್ಸಿಡೆಂಟ್?
I mean, ನಾನು ಆ್ಯಕ್ಚುಲಿ ಬೋರ್ಡಿಂಗ್ ಸ್ಕೂಲಲ್ಲಿ ಓದಿದ್ದು. ಸೊ ನಮಗೆ ಹಾಲಿಡೇಸ್ ಸಿಗ್ತಾ ಇರಲಿಲ್ಲ ದಸರಾಗೆ. ಏನೇ ಇದ್ರೂ ಡಿಸೆಂಬರಲ್ಲಿ ಮತ್ತು ಜಾನ್ವರಿ. ಸೊ ಹಾಗಾಗಿ ದಸರಾನ ನಾವು ಸ್ಕೂಲಲ್ಲೇ ಸೆಲೆಬ್ರೇಟ್ ಮಾಡ್ತಾ ಇದ್ವಿ. ಬಟ್ ಸಿನಿಮಾಗೆ ಸೇರಿದ ಮೇಲೆ ನಾನು ಆಫ್ಕೋರ್ಸ್ ಮೈಸೂರಲ್ಲಿ ಯಾವಾಗಲೂ ದಸರಾ ಅಂತ ಇದ್ರು. ಇವಾಗ ಇಲ್ಲಿ ನೋಡಿದ್ರೆ ನನ್ಗೆ ಅನ್ಸುತ್ತೆ, ಇನ್ಮೇಲಿಂದ ಮೈಸೂರಿಂದ ಮೈಸೂರಿಗೂ ಹೋಗ್ತಾರೆ, ಹಾಗೆ ತುಮಕೂರಿಗೂ ಬರ್ತಾರೆ ಅಂತ ನನ್ಗನ್ಸುತ್ತೆ. ಅಷ್ಟು ಜೋರಾಗಿ, ಅಷ್ಟು ಅದ್ಭುತವಾಗಿ ನೀವು ಆರ್ಗನೈಸ್ ಮಾಡಿದ್ದೀರಾ. ಸೊ I am sure ಅದನ್ನು ಒಂದು ದೊಡ್ಡ ಇದಾಗ್ಬೋದು ಅಂತ.
ನೀವು ತುಮಕೂರಿನಲ್ಲಿ ಮುಂಚೆ ಶೂಟ್ ಮಾಡಿರೋದಾದ್ರೆ ಯಾವ್ದಾದ್ರು ಇದೆಯಾ, ಎನಿ ಇನ್ಸಿಡೆಂಟ್?
ನಾನು ಬಂದಿರೋದೆಲ್ಲ Parmeshwar ಅಂಕಲ್ಗೋಸ್ಕರನೇ, ಅವ್ರ ಕಾಲೇಜ್ಗೆ.
Okay
Tumakur ಅಂದರೆ ನನ್ನ ಮನಸ್ಸಲ್ಲಿ, ನನ್ನ ಮೈಂಡಿಗೆ ಬರೋದು Parmeshwar uncle, because first time ನಾನು Tumakur ಬಂದಿದ್ದೆ ಆ್ಯಕ್ಚುಲಿ ಅವ್ರ ಕಾಲೇಜ್ ಒಂದು ಫಂಕ್ಷನ್ ಇತ್ತು. ಸೊ ಹಾಗಾಗಿ ನಾನು ಬಂದಿದ್ದೆ. So yeah.
okay so madam, ನಿಮ್ಮ ಮುಂದಿನ ಚಿತ್ರಗಳು ಅಥವಾ ಯೋಜನೆಗಳು ಯೋಚನೆಗಳು ಏನಿರುತ್ತೆ?
ಸಿನಿಮಾ ಮಾಡ್ಬೇಕಂತ ಇದ್ದೀನಿ. ಒಂದು
ಪ್ಲೀಸ್ ಮಾಡಿ. <laughs>
ಒಂದು ಆಮ್, ಒಳ್ಳೆ ಸ್ಕ್ರಿಪ್ಟ್ ಬಂದಿದೆ. ಸೊ I think ಶೀಘ್ರದಲ್ಲಿ ಅವರು ಅನೌನ್ಸ್ ಮಾಡ್ಬೋದು. ಸೊ I hope ನಿಮ್ಮೆಲ್ರಿಗೂ ಖುಷಿ ಆಗುತ್ತೆ ಅಂತ.